Hello friends, welcome back to this Lekha Priya's English and Vlogs channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಇವತ್ತು ಇಷ್ಟೊಂದು ರೆಡಿ ಆಗಿಬಿಟ್ಟಿದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಸ್, ರೆಡಿ ಆಗಿದ್ದೀನಿ. ಯಾಕಂದರೆ ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ಗೆ ಸ್ವಲ್ಪ ಇಂಟ್ರೋ ಕೊಡಬೇಕಾಗಿತ್ತು ಫ್ರೆಂಡ್ಸ್. ಇವತ್ತಿನ ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲಲ್ಲಿ ತುಂಬ ವಿಶೇಷವಾಗಿರುವಂತಹ ಒಂದು ಹೆಲ್ತ್ ಕೇರ್ ಬಗ್ಗೆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಹೆಲ್ಪ್ಫುಲ್. ಯಾರಾದರೂ ನೋಡದೆ ಹೋದರೆ ಪ್ಲೀಸ್ ಹೋಗಿ ನೋಡಿ. If possible ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. Please go and checkout. ಹೇಗಾದರೂ ಆಗಲಿ ಹೋಗಿ ಚೆಕ್ಔಟ್ ಮಾಡಿ. ಒಂದು ವೇಳೆ ಲಿಂಕ್ ಇದ್ದರೆ ಅದನ್ನ ಕ್ಲಿಕ್ ಮಾಡಿ. ದಯಮಾಡಿ ಸಂಪೂರ್ಣವಾಗಿ ಆ ವ್ಲಾಗನ್ನು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಎರಡು ಚಾನಲ್ಸ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಸ್, ಯಾವುದೋ ಒಂದು ಸ್ಟೇಟಸ್ ಬಂತು, ಸಾರಿ, ಮೆಸೇಜ್ ಬಂತು, ವಾಟ್ಸಪ್ ಮೆಸೇಜ್ ಬಂತು. ಏನ್ರಿ ಮೇಡಮ್, ಇನ್ನು ಇಯರಿಂಗ್ಸ್ ಹಾಕ್ಕೊಂಡೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾಯಿದ್ರೆ, ಇಯರಿಂಗ್ಸ್ ಹಾಕ್ಕೊಳ್ಳೋಕ್ಕೆ ಯಾವ್ದು ಮ್ಯಾಚಪ್ ಆಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ರಿಕವರ್ ಆಗೋ ರೀತಿ ಕಾಣ್ತಾ ಇದೆ ಫೇಸ್, ಸ್ವಲ್ಪ ಪರವಾಗಿಲ್ಲ. ಇಷ್ಟು ದಿನ ಆದಮೇಲೆ ಇವತ್ತೇ ಸ್ವಲ್ಪ ಮೇಕಪ್ ಮಾಡ್ಕೊಂಡಿದ್ದೀನಿ, ಲೈಟ್ ಮೇಕಪ್ ಮಾಡ್ಕೊಂಡಿದ್ದೀನಿ. ಲೈಟ್ ಅಂದರೆ ನಾನು ಇಷ್ಟೇ ಮೇಕಪ್ ಮಾಡ್ಕೊಳ್ಳೋದು ಮೋಸ್ಟ್ ಪ್ರಾಬಬ್ಲಿ. ಮೇಕಪ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕ್ಲಾಸಸ್ ಸ್ವಲ್ಪ ಬ್ರೇಕ್ ಇದೆ, ಆ ಬ್ರೇಕಲ್ಲಿ ಸ್ವಲ್ಪ ಮಾತಾಡ್ತೀನಿ ನಿಮ್ಮ ಜೊತೆಲಿ. ಸೊ ಇವತ್ತು ನಮ್ಮ ಮನೇಲಿ ಟಿಫನ್ ಚಪಾತಿ, ಚಪಾತಿ ಎಗ್ ಬುರ್ಜಿ. ಎಗ್ ಬುರ್ಜಿ. ಮಗನಿಗೆ ಮಾತ್ರ ಎಗ್ ಬುರ್ಜಿ ಹಾಕಿ ಕಳಿಸೋ ಹಾಗಿಲ್ಲ. ಸೊ ಅವನಿಗೆ ಸ್ವಲ್ಪ ಲೈಟಾಗಿ ಗ್ರೇವಿ ಹಾಕಿ ಕಳಿಸಿದ್ರು ಮಮ್ಮಿ. ಗ್ರೇವಿ ಮೀನ್ಸ್ ಗ್ರೇವಿನಾ? ಅಲ್ಲಲ್ಲ, ಕೊಕೊನಟ್ ಚಟ್ನಿ. ಚಟ್ನಿ ಪುಡಿ ಇತ್ತು, ಚಟ್ನಿ ಪುಡಿ ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕೊಕೊನಟ್ ಚಟ್ನಿ ಕೂಡ ಹಾಕಿ ಕಳಿಸಿದ್ರು. ಎರಡು ಹಾಕಿ ಕಳಿಸಿದ್ರು, ಯಾವುದಾದ್ರೂ ತಿನ್ನಲಿ ಮಗು ಅಂತ. ಸ್ವಲ್ಪ ಮಕ್ಕಳು ಸ್ವಲ್ಪ ಚೂಸಿ ಅಲ್ವಾ, ಹಾಕಿ ಕಳಿಸಿದ್ರು. ನಾವು ಎಗ್ ಬುರ್ಜಿ ಮಾಡ್ಕೊತಿದ್ವಿ. ಯಮ್ಮಿಯಾಗಿ ಇತ್ತು ಎಗ್ ಬುರ್ಜಿ ಮಾತ್ರ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಕ್ಲಾಸಸ್ ಇತ್ತು, ಆನ್ಲೈನ್ ಕ್ಲಾಸಸ್. ಅದನ್ನ ಆವಾಗಲೇ 2 ಪೀರಿಯಡ್ಸ್ ಆಯಿತು. ಸ್ವಲ್ಪ ಬ್ರೇಕ್ ಇತ್ತು, ರಿಲ್ಯಾಕ್ಸ್ ಆಗಿ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. So I am relaxing and having chit chat with you. ನಾನು ರಿಲ್ಯಾಕ್ಸ್ ಆಗಿದ್ದೀನಿ ಅಂದರೆ ಸ್ವಲ್ಪ ವಿಶ್ರಾಂತಿ ಪಡ್ಕೊಳ್ತಾ ಇದ್ದೀನಿ ಹಾಗೂ ನಿಮ್ಮ ಜೊತೆಗೆ ಏನಂತಾರೆ, ನಿಮ್ಮ ಜೊತೆಗೆ ಹರಟೆ ಹೊಡಿತಾ ಇದ್ದೀನಿ. ನಾನು ಆರಾಮ್ ತಗೊಳ್ತಾ ಇದ್ದೀನಿ. I am relaxing and having chit chat with you. ನಿಮ್ಮ ಜೊತೆ ಹರಟೆ ಹೊಡಿತಾ ಇದ್ದೀನಿ. I am relaxing and having chit chat with you. ಇದೊಂದು English usage, just advanced English usage ಅಂತಲೇ ಹೇಳ್ಬೋದು. ಅಮ್ಮಮ್ಮ, ಕೈ ನೋವು ಬಂತಪ್ಪ, ಅಷ್ಟೊಂದು ಎನರ್ಜಿ ಇಲ್ಲ.
ಈ ವ್ಲಾಗ್ ನೋಡ್ತಾ ನೋಡ್ತಾ ನಾನು ಕ್ಲಾಸಸ್ ಮುಗಿಸ್ಕೋಬೇಕು, ಸ್ವಲ್ಪ ಇಂಟ್ರೋ ಕೊಡಬೇಕು ಲೇಖಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ಗೆ. ಸೊ ಈ ರೀತಿ ನಡೀತಾ ಇದೆ. ನೋಡೋಣ, ಹೋಗ್ತಾ ಹೋಗ್ತಾ ಸ್ವಲ್ಪ ಕ್ಲಾಸಸ್ ಮುಗಿಸ್ಕೊಂಡು ಹೊರಗಡೆ ಹೋಗೋದಿದೆ. If possible ಅದರ ಒಂದು ವೀಡಿಯೋನ ನಾನು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. If possible ಅದನ್ನು ಕೂಡ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. So be with me. Subscribe ಮಾಡ್ಕೊಳ್ಳಿ, ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನನ್ನದೇ ಆದ ಪುಟ್ಟ ಕೈ ತೋಟದಿಂದ ಮನೆ ಪೂಜೆಗೆ ಹೂವುಗಳನ್ನು ಪ್ಲಕಿಂಗ್ ಮಾಡ್ತಾ ಇದ್ದೀನಿ. I am plucking the flowers from my garden. Repeat. I am plucking the flowers from my garden. I am plucking the flowers from my garden. ನನ್ನ ಕೈ ತೋಟದಿಂದ ಹೂವುಗಳನ್ನು ಕೀಳುತ್ತಿದ್ದೇನೆ. ಓಕೆ. ನನ್ನ ಕೈ ತೋಟ ತುಂಬ ಸುಂದರವಾಗಿದೆ. I have a beautiful garden. ನನ್ನ ಕೈ ತೋಟ ತುಂಬ ಸುಂದರವಾಗಿದೆ. I have a beautiful garden. ನನ್ನ ಕೈ ತೋಟ ತುಂಬ ಸುಂದರವಾಗಿದೆ. I have a beautiful garden. ಈ ರೀತಿಯ ಇಂಗ್ಲೀಷನ್ನು ಕಲಿಯೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಂಪೂರ್ಣವಾಗಿ ನೋಡಿ ಸಪೋರ್ಟ್ ಮಾಡಿ. We are on the way to the city. ನಾವು ಸಿಟಿ ಕಡೆ ಹೋಗ್ತಾ ಇದ್ದೀವಿ. We are on the way to the city. ನಾವು ಸಿಟಿ ಕಡೆ ಹೋಗ್ತಾ ಇದ್ದೀವಿ. We are on the way to the city. We are on the way to the city. ಇದು English to Kannada, Kannada to English. ಇಲ್ಲಿ ಒಂದು ಐಟಮ್ ಕೊಂಡ್ಕೊಳ್ಳೋಕ್ಕೆ ಪ್ಲಾಸ್ಟಿಕ್ ಅಂಗಡಿಗೆ ಬಂದಿದ್ದೀವಿ. ಅದೇನು ಐಟಮ್ ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಸಿಗ್ತಾ ಇದೆ. ಚಿತ್ರದುರ್ಗದಲ್ಲಿ ಶಂಕರ್ ಟ್ಯಾಕೀಸ್ ರೋಡ್ ಅಂತ ಇದೆ. ಅಲ್ಲಿ ಶಂಕರ್ ಟ್ಯಾಕೀಸ್ ಇತ್ತಲ್ಲ, ಅದ್ರ ಎದುರುಗಡೆ ಈ ಒಂದು ಸ್ಟೋರ್ ಇದೆ. ಮೆಡಿಕಲ್ ಎಂಪೋರಿಯಂ ಅಂತ ಇದೆ, ಅದ್ರ ಎದುರುಗಡೆ, ಅದ್ರ deadly opposite. Chitra Mobiles Medical Emporium deadly opposite ಈ ಅಂಗಡಿ. ಓಕೆ, ಚಿತ್ರದುರ್ಗದಲ್ಲಿರುವಂಥ ಜನತೆಗೆ ಈ ಅಂಗಡಿ ಗೊತ್ತಿರುತ್ತೆ.
ಡೌಟ್ ಇದ್ರೆ ಅದೇ ತೊಗೊಂಬಿಡಮ್ಮ.
ಅದೇ ಸೇಮ್ ಕೊಟ್ಟಿದೆ ಮೇಡಮ್, ಅದೇ ಕಲರ್, ಬೇರೆ ಕಲರ್.
ತೇಜ್ಗೆ ಡೌಟ್ ಅಲ್ತ.
ಮೇಡಮ್, 450 ಹೇಳಿದೆ ಮೇಡಮ್ ಲಾಸ್ಟ್. ಆ್ಯಕ್ಚುಲಿ 450 ಕಮ್ಮಿ.
ನೀವು ಕೇಳಿದಷ್ಟೇ ಕೊಡಲ್ಲ ಸರ್.
ಆಯ್ತು ಮೇಡಮ್, 430 ಕೊಡಿ ಮೇಡಮ್, 20 ರುಪೀಸ್ ಕಮ್ಮಿ ಕೊಡಿ.
Sir, 20 rupees, what's a great discount?
ಈಗ 10 ರೂಪಾಯಿ ಅಷ್ಟೇ ಕಮ್ಮಿ ಮೇಡಮ್.
ಇದೇನಕ್ಕಿದು?
ಅದು ಬಟ್ಟೆ ಕಟ್ಟೋದಂತಿ.
ಬಟ್ಟೆ ಒಣಕದಮ್ಮ. ಒಂದು ಹಗ್ಗ.
ಟ್ವಿಸ್ಟ್ ಆಗುತ್ತಾ ಇದು? ಟ್ವಿಸ್ಟ್ ಆಗುತ್ತೆ. ಏನು ಟ್ವಿಸ್ಟ್ ಮಾಡೋದು ಇದನ್ನ?
ಕಟ್ತಾರೆ ಹಿಂಗೆ ಗಂಡು ಮಕ್ಕಳು, ಈ ಥರ ಈ ಥರ ಸಿಗಿಸ್ಬಿಡ್ತಾರೆ, ಈ ಥರ ಈ ಥರ. ಬಟ್ಟೆ ಜಂಗ್ ಹಿಡಿಯಲ್ಲ.
ಅದು ಮನೆ ಹತ್ರ ಬಂದಿದ್ವಲ್ಲ, ಆ ಕ್ವಾಲಿಟಿ, ಕಳಪೆ ಕ್ವಾಲಿಟಿ.
ಎಣ್ಣೆ ಹಾಕೋದು.
ಅವ್ರ ಹತ್ರ ಇದು ಇಲ್ಲ.
ಏನು? ಯಾಕೆ? ಜ್ಯುವೆಲರ್ಸ್ ಎಲ್ಲ ಇಟ್ಕೋಬೋದು.
ಜ್ಯುವೆಲರ್ಸ್.
ಓ.
ಚೆನ್ನಾಗಿ ಮೇಕಪ್ ಐಟಮ್ಸ್ ಎಲ್ಲ ಇಟ್ಕೋಬೋದು.
ಅಲ್ವಾ? ಜ್ಯುವೆಲರ್ಸ್ ಹಂಗೆಲ್ಲ ಒಂದು ಕಡೆ ಕಿವಿದು ಒಂದು ಕಡೆ.
ಜ್ಯುವೆಲರ್ಸ್ ಇಟ್ಕೊಳ್ಳೋ ಚೆನ್ನಾಗಿರುತ್ತೆ.
ಅಣ್ಣ, ಇದೆಷ್ಟು ಇದು?
ಸೊ ನೆಕ್ಸ್ಟ್ ವ್ಲಾಗಲ್ಲಿ, ಇನ್ the next episode, ಏನೇನೆಲ್ಲ ಇಲ್ಲಿ ಪರ್ಚೇಸ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ. Until then, you all take care, love you all, bye.